ಅದು ಚಡ್ಡಿ ಹಾಕಿದವರು ಮತ್ತೆ ಈಗ ಚಡ್ಡಿ ಜಾರಿ ಬಿಡಿಸುದು ಅಷ್ಟೇ. ಅದು ಮಹೇಶ್ ಶೆಟ್ಟಿ ಕೊಟ್ಟದ್ದು. ಅವನು ಮುಳುಗುವಾಗ ಬಳ್ಳಕ್ಕೆ ಹೋಗುವಾಗ ಯಾರು ಸಿಗ್ತಾರೆ ಅವರು ಎಳ್ಕೊಂಡು ಹೋಗುದೇ. ಬಾರಿ ಬೊಗಳ್ತಾನಲ್ಲ ಇನ್ನು. ಸಭೆ ಸಿಕ್ಕಿದ್ರೆ, ಮೈಕ ಸಿಕ್ಕಿದ್ರೆ, ಮೈಕ ಹಿಡಿಲಿಕ್ಕೆ ಕಳಿಸಿದ್ದೆ ನಾನು. ಇವನಿಗೆ ಶಾಲೆ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಶಾಲೆ ಶಾಲೆ ಅಂತ ಹೇಳಿದೆ. ನಾನು ಅವನಿಗೆ ಪಾ ಕಂಠಪಾಠ ಮಾಡಿಸಿ ಕಳಿಸಿದ್ದು. ಈಗ ಬೋಳುದು ನೋಡಿ, ಏಳನೇ ಕ್ಲಾಸ್ ಓದಿದ ಅವನಿಗೆ ಅಷ್ಟು ಮಾತಾಡ್ಲಿಕ್ಕೆ ಬರುದಾದ್ರೆ ನಾನು ಪದವಿ ಯಾಕೆ ವೇಸ್ಟ್ ಇದು? ಧರ್ಮಕ್ಕೆ ಸಿಕ್ಕಿದ್ದಲ್ಲ. ಅವನು ಕೆ ಎಸ್ ನಿತ್ಯಾನಂದ ಒಬ್ಬ ಪಟ್ಟಿಂಗ ಸ್ವಾಮಿ ಇದ್ದಾನೆ ಚಿಕ್ಕಮಗಳೂರಲ್ಲಿ. ಅವನೊಂದು ಕತ್ತಿ ಮತ್ತು ಜನಿವಾರ ಹಾಕಿ ಒಂದು ನಾಮ ಹಾಕಿ ಬಿಟ್ಟ. ಈಗ ಇವನು ಎಲ್ರಿಗೆ ನಾಮ ಆಗ್ತಿದ್ದ. ಶೂದ್ರ ಶೂದ್ರನೇ ಅಲ್ವಾ ಅವನು? ಬಂಟ ಏನ ಇರ್ಬೋದು, ಅವನು ಭಟ್ಟ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಅವನು ಕುಣಿತ ಇದ್ದಲ್ಲ, ಮಾಂಸ ತಿಂತ ಇದ್ದಲ್ಲ. ಆಗ ಭಾರಿ ಒಳ್ಳೆ ಜನ. ಯಾವಾಗ ಅವನು ಜನಿವಾರ ಹಾಕಿದ, ಭಸ್ಮ ಮೆತ್ತಲಿಕ್ಕೆ ಶುರು ಮಾಡಿದ, ಅದನ್ನು ಕಂಟ್ರಿ ಬೇವರ್ಸ್. ಇವನ ಕಾಂಪೌಂಡ್ಗೆ ತಾಗಿ ಅವನ ಮನೆ ಇರೋದು. ಅದೊಂದು ಐವತ್ತು ಸೆನ್ಸ್ ಎಪ್ಪತ್ತು ಸೆನ್ಸ್ ಜಾಗ ಉಂಟು. ಅದನ್ನು ಒಳಗೆ ಹಾಕ್ಲಿಕ್ಕೆ ಇವನು ಕೊಂದನ ಅಲ್ಲ ಮಗ ಕೊಂದನ ಗೊತ್ತಿಲ್ಲ. ಅದನ್ನು ಇವನು ಜೆ ಸಿ ಬಿಯಲ್ಲಿ ಅಗೆದು ಮಣ್ಣಾಕಿ ಮುಚ್ಚಿಬಿಟ್ಟ. ಆ ಹೆಣದ ಕಿಸೆಯಲ್ಲಿ ತೊಟ್ಟೆಯಲ್ಲಿ ಸುತ್ತಿದ ಎರಡು ಸಾವಿರದ ಆರುನೂರು ಕಾಸಿತ್ತು. ಅದನ್ನು ಅದೇ ಗರಗಸ ಮರಗಡಿಯುವನಿದ್ದಾನೆ, ಅವನಿಗೆ ಬಾಡಿಗೆ ಕೊಟ್ಟಿದ್ದಾನೆ. ಸರ್ ಈಗೀಗ ಊತ ಹಾಕ್ಲಿಕ್ಕೆ ಉಂಟ ನಾಯಿ ತರ ಅಂತ. ಏ ಇಲ್ಲ ಮಾರ್ರೆ, ಅದು ವೆಪನ್ ಇದು ಜಾಮೀನಿಲ್ಲ ಅದಕ್ಕೆ ಅಂತ ಹೇಳಿದ್ರು. ಹಾಗಾದ್ರೆ ಬನ್ನಿ ಸರ್ ಸ್ಪಾಟ್ ತೋರಿಸ್ತೇನೆ ಅಂತ ಹೇಳಿದ್ದೇನೆ. ಅದೊಂದು ಕ್ರೀಮ್ ಹಚ್ಚುವಂಥದ್ದು, ಅದು ಕಾಸ್ಟ್ಲಿ ಇತ್ತು. ಅದು ಅವನ ಹೆಂಡತಿ ಹಚ್ಚುವ ಮಗಳ ಹಚ್ಚುವ ಕ್ರೀಮ್ ಅದನ್ನು ತಂದು ಇಟ್ಟಿದ್ದಾರೆ. ಅಲ್ಲಿ ಇವರು ಈಗ ಈಗ ಸೌಜನ್ಯನ ಬಗ್ಗೆ ಮಾತಾಡಿದಾರಲ್ಲ, ಇವರು ಕೊಂದು ಮುಗಿಸ್ಬೋದು ಯಾರನ್ನು? ಅದು ಸಹ ತನಿಖೆ ಆಗ್ಬೇಕಲ್ಲ. ಅವನಿಗೆ ಇದ್ರ ಮೊದ್ಲೊಂದು ಎಂಗೇಜ್ಮೆಂಟ್ ಆಯ್ತು ನಮ್ಮ ಕಾರ್ಕಳ ತಾಲೂಕಿನ ಜಾರ್ಕಳ ಎಂಬಲ್ಲಿ. ಕೊನೆಗೆ ಅವಳು ಬಾತ್ರೂಮ್ ಅಲ್ಲಿ ನೇಣು ನೇಣು ಹಾಕೊಂಡು ತೀರಿಕೊಂಡು.
ಮನೆಗೂ
ಮನೆಗೂ ಮಾರಿ ಅವನು, ಮನೆಗೂ ಮಾರಿ. ಅದು ಬಿಡುದಿಲ್ಲ. ಇನ್ನು ಇದು ಸ್ಟಾರ್ಟ್ ಮಾತ್ರ. ಅಡೆದ ತಾಯಿಯ ಗರ್ಭವ ಬಗೆಯುವುದೇ ನೀಚವರು, ನನ್ನವರು ನಿನ್ನವರು ಯಾರಾದರೆ ಇದ್ರೆ ಬರ್ಕಾದಿಲ್ಲ ನಮ್ಮೂರಿಗೆ. ಈಗ ಇಲ್ಲದಿದ್ರೆ ಈ ಟೈಮಲ್ಲಿ ಮಳೆ ಎಲ್ಲ ಚೆನ್ನಾಗಿ ಬರ್ತಿತ್ತು, ಬೆಳೆ ಎಲ್ಲ ಚೆನ್ನಾಗಿ ಆಗ್ತಿತ್ತು. ಇವನಂತ ಮಾರಿಗಳಿದ್ರಿಂದ ಮಳೆ ಸಹ ಬರುದಿಲ್ಲ ನೋಡಿ, ಸೆಕೆ ಹೇಗೆ ಉಂಟು. ಮೊಸರು, ಮಜ್ಜಿಗೆ, ಹೌದು, ಅದು ಬೆಂಗಳೂರಿಗೆ ಹೋದ್ರಂತೆ.
ಅದೇ ಮಜ್ಜಿಗೆ ಕೊಡುವುದೇನಾಯ್ತು, ಅದು ಎಂತದ್ದು?
ರಾಮಕೃಷ್ಣ ಹೆಗ್ಡೆ ಮುಖ್ಯಮಂತ್ರಿ ಆಗಿದ್ದಾಗ ಬೆಂಗಳೂರಿಗೆ ಹೋದ್ರು.
ಹಾ.
ಆಗ ಇಬ್ರೇ ಇದ್ದದ್ದು, ಯಡಿಯೂರಪ್ಪ ಮತ್ತು ಇವರಿಬ್ಬರೇ ಎಂ ಎಲ್. ಆ ಬಂಗಾರಪ್ಪ, ಆ ರಾಮಕೃಷ್ಣ ಹೆಗ್ಡೆ ಮೋಸ್ಟ್ಲಿ ನನ್ ನನ್ಗೆ ಗೊತ್ತಿರುವ ಬಂಗಾರಪ್ಪ ಮತ್ತೆ ಬಂದದ್ದು.
ಹ್ಮ್
ಆಗ ಮಜ್ಜಿಗೆ ಕೊಟ್ರಂತೆ, ಆಮೇಲೆ ಏನಾಯ್ತಂತ ಗೊತ್ತಿಲ್ಲ ಅಂತ ಹೇಳಿದ್ರು.
ಹ್ಮ್
ನಿಮ್ಗೆ ಮಜ್ಜಿಗೆ ಕೊಟ್ರ ಅಲ್ಲ ಏನಾದ್ರೂ ಆಲ್ಕೋಹಾಲ್ ಕೊಟ್ರ ಅವರೆಲ್ಲ ಕೇಳ್ಬೇಕಷ್ಟೆ.
ಆ ಸಮಯದಲ್ಲಿ ನೀವೆಲ್ಲ ಬೆಳ್ತಂಗಡಿಯಲ್ಲಿ ಬಂಗೇರ ವಿರುದ್ಧ ಪ್ರತಿಭಟನೆ ಎಲ್ಲ ಮಾಡಿ,
ಮಾಡಿದ್ದೇವೆ. ಅವರ ಮನೆ ಎದುರುಗಡೆ ಅವರೊಂದು ಪ್ರತಿಕೃತಿಯನ್ನು ದಾನ ಮಾಡಿ ಎಲ್ಲ ಘೋಷಣೆ ಎಲ್ಲ ಕೂಗಿ ಬಂದಿದ್ದೇವೆ.
ಅದರಿಂದಾಗಿ ಬಂಗೇರರು ಪುನಃ ಬಿಜೆಪಿಗೆ ಬಂದ್ರು.
ಆಗ ಬಿಜೆಪಿಯಲ್ಲಿ ಇದ್ರು.
ಹೌದು, ಜನತಾ ಜನತಾ ಪಕ್ಷಕ್ಕೆ ಹೋಗ್ಲಿಲ್ಲ ಅವರು.
ಮತ್ತೆ ಜನತಾ ಜನತಾ ಪಕ್ಷಕ್ಕೆ ಹೋದ್ರು ಹೋದ್ರು.
ಅದು ಅದರ ನಂತರ ಅದು ಅದರ ನಂತರ ಅದು ಎಂಬತ್ತೈದರಲ್ಲಿ ಎಲೆಕ್ಷನ್ ಅಲ್ಲಿ ಪುನಃ ಅವರು ಬಿಜೆಪಿಯಿಂದಲೇ ಗೆದ್ದದ್ದು.
ಹಾ ಹೌದೌದೌದು ಹೌದೌದೌದು.
ಎಂಬತ್ತೈದರ ಎಲೆಕ್ಷನ್ ಅಲ್ಲಿ ಪುನಃ ಬಿಜೆಪಿಯಿಂದಲೇ ಗೆದ್ದದ್ದು.
ನಾಲ್ಕು ಬಾರಿ ಬಿಜೆಪಿಯಲ್ಲಿ ಎಂ ಎಲ್ ಎ ಆಗಿರ್ಬೇಕು ಮೋಸ್ಟ್ಲಿ.
ಬಿಜೆಪಿಯಲ್ಲಿ ಎರಡು ಬಾರಿ.
ಹ್ಮ್ ಎರಡು ಬಾರಿ. ಅವರು ಚಡ್ಡಿ ಹಾಕಿದವರು, ಮತ್ತೆ ಈಗ ಚಡ್ಡಿ ಜಾರಿ ಬಿಸುದು ಅಷ್ಟೇ. ಅದು ಮಹೇಶ್ ಶೆಟ್ಟಿ ಕೊಟ್ಟದ್ದು. ಅವನು ಮುಳುಗುವಾಗ ಬಳ್ಳಕ್ಕೆ ಹೋಗುವಾಗ ಯಾರು ಸಿಗ್ತಾರೆ ಅವರು ಎಳ್ಕೊಂಡು ಹೋಗುದೇ.
ಒಂದು ಕಡ್ಡಿ ಒಂದು ಕಡ್ಡಿ ಸಿಕ್ತು.
ಆ ಅದು ಒಂದು ಜಯಮಾನವಾಗಿ ಯಾರ್ಯಾರನ್ನು ಇದು ಮಾಡ್ಲಿಕ್ಕೆ ಗುಂಡಾಂತರ ಕೊಡ್ಲಿಕ್ಕೆ ಆಗ್ತದೆ. ಇಲ್ಲದಿದ್ರೆ ಅವರು ಸೈಲೆಂಟ್ ಆಗಿ ಇದ್ರು. ಆ ಇವರಿದ್ದಾರಲ್ಲ ನಮ್ಮ ಗುರುವಣಿಗೆರೆ ನಾಗರಿಕ ಸೇವಾ ಟ್ರಸ್ಟ್ ನ ಅಧ್ಯಕ್ಷರು ಸೋಮನಾಥ ನಾಯಕ್, ಅವರನ್ನು ಸಹ ಇವನೇ ಹೇಳ್ಕೊಂಡು ಧರ್ಮಕ್ಕೆ ಅವರು ಮೂರು ತಿಂಗಳು ಜೈಲಲ್ಲಿ ಕುಳಿಬೇಕಾಯ್ತು.
ಹಾ, ಸೋಮನಾಥ ನಾಯಕ್.
ನನ್ನನ್ನೇ ಕಳಿಸಿದ್ದು ಅಲ್ಲಿಗೆ, ನಾನೇ ಹೋದದ್ದು ಡಾಕ್ಯುಮೆಂಟ್ಸ್ ಇಟ್ಕೊಂಡು.
ಹ್ಮ್ ಹ್ಮ್
ಮಾಡಬಾರದು ಮಾಡಿ ಯಾರನ್ನು ಗುಂಡಿಗೆ ಹಾಕಿ ಇವನು ಯಾಕೆ ಒಳಗೆ ಊರುದಿಲ್ಲ ಅದೇ ಹೇಳಿ. ಬಾರಿ ಬೊಗಳ್ತಾನಲ್ಲ ಇವನು. ಸಭೆ ಸಿಕ್ಕಿದ್ರೆ ಮೈಕ ಸಿಕ್ಕಿದ್ರೆ ಮೈಕ ಹಿಡಿಲಿಕ್ಕೆ ಕಳಿಸಿದ್ದೆ ನಾನು. ಇವನಿಗೆ ಶಾಲೆ ಅಂತ ಹೇಳಲಿಕ್ಕೆ ಬರುದಿಲ್ಲ, ಶಾಲೆ ಶಾಲೆ ಅಂತ ಹೇಳಿ ನಾನು ಅವನಿಗೆ ಪಾ ಗಂಟಾಪಾಠ ಮಾಡಿಸಿ ಕಳಿಸಿದ್ದು. ಈಗ ಬೋಡುದು ನೋಡಿ, ಏಳನೇ ಕ್ಲಾಸ್ ಓದಿದ ಅವನಿಗೆ ಅಷ್ಟು ಮಾತಾಡ್ಲಿಕ್ಕೆ ಬರುದಾದ್ರೆ ನಾನು ಪದವಿ ಯಾಕೆ ವೇಸ್ಟ್? ಅದು ನಾಲ್ಕು ಜನಕ್ಕೆ ಉಪಕಾರವಾಗುವ ಕೆಲಸ ಮಾಡಲಿ, ಅದನ್ನು ಮೆಚ್ತಾರೆ ದೇವರು. ಅಲ್ಲ, ಇದು ಇನ್ನೆಲ್ಲ ನಾಳೆ ಬರ್ಬೋದು ನೋಡುವ, ಎಲ್ರಿಗೂ ಒಂದೇ ದಿನ ಅಲ್ಲ, ದೇವರು ಸಹ ಪರೀಕ್ಷೆ ಮಾಡ್ತಾ ಇರ್ತಾನೆ. ಮತ್ತೆ ನಾನು ಸಹ ಒಟ್ಟಿಗಿದ್ದೆ, ಆಡು ಕುರಿ ಯಾವ್ದಾಗಿದ್ರೆ ಆಗ್ಬೋದು, ಹೋಗುದು ಮಾಂಸ ಮಾಡುದು. ಮಂಗಳೂರಿನ ಯುವಕರನ್ನು ಅವರು ಎಕ್ಕೂರು ಬಾಬಾ ಅವರು ಎಲ್ಲ ಬರ್ತಿದ್ರು, ಮಾಂಸ ಮಾಡುದು. ನಾವೊಂದು ಪಿಂಗಾಣಿಯಲ್ಲಿ ತಿನ್ನುವವರು, ಅವನು ದೊಡ್ಡ ಬಟ್ಲಲ್ಲಿ ಹಾಕಿ ತಿನ್ನುವನು. ಮೂರು ಹೊತ್ತು ಅವನಿಗೆ ನಾನ್ ವೆಜ್ ಇಲ್ಲದೆ ಊಟ ಮಾಡುದಿಲ್ಲ.
ಈಗ ಧರ್ಮಾಧಿಕಾರಿ ಅಂತ ಹೇಳುದು.
ಧರ್ಮಾಧಿಕಾರಿ ಧರ್ಮಕ್ಕೆ ಸಿಕ್ಕಿದಲ್ಲ ಅವನು. ಕೆ ಎಸ್ ನಿತ್ಯಾನಂದ ಒಬ್ಬ ಪಟ್ಟಿಂಗ ಸ್ವಾಮಿ ಇದ್ದಾನೆ ಚಿಕ್ಕಮಗಳೂರಲ್ಲಿ, ಅವನೊಂದು ಕತ್ತಿ ಮತ್ತು ಜನಿವಾರ ಹಾಕಿ ಒಂದು ನಾಮ ಹಾಕಿ ಬಿಟ್ಟ.
ಹ್ಮ್
ಈಗ ಇವನು ಎಲ್ರಿಗೆ ನಾಮ ಹಾಕ್ತಿದ್ದಾನೆ ಈಗ.
ಇದು ನಾಮದ ಬಲ.
ಹ್ಮ್ ಇದು ನಾಮದ ಬಲ. ಅದು ಎಷ್ಟು ದಿವಸ ಅಂತ ನೀರಲ್ಲಿ ಮುಖ ಒರೆಸಿದ್ರೆ ನಾಮ ಹೋಗ್ತದೆ ಅದು. ಅವನು ಕುಣಿತ ಇದ್ದಲ್ಲ, ಮಾಂಸ ತಿಂತ ಇದ್ದಲ್ಲ, ಆಗ ಭಾರಿ ಒಳ್ಳೆ ಜನ. ಯಾವಾಗ ಅವನು ಜನಿವಾರ ಹಾಕಿದ, ಭಸ್ಮ ಮೆತ್ತಲಿಕ್ಕೆ ಶುರು ಮಾಡಿದ, ಅದನ್ನು ಕಂಟ್ರಿ ಬೇವರ್ಸ್.
ಪರಿಸ್ಥಿತಿ ಬದಲಾದ ಆದ ನಂತರ
ಹಾ, ಸಮಾಜದಲ್ಲಿ ತೋರಿಕೆಗೆ ಮುಖವಾಡ ಹಾಕಬಾರದು. ನಮ್ದು ನೈಜ ರೂಪ ಏನುಂಟು ಅದನ್ನೇ ತೋರಿಸ್ಬೇಕು, ಅದನ್ನು ಜನ ಮೆಚ್ಚಿದ್ದಾರೆ. ಅವನೊಂದು ಹತ್ತು ರೂಪಾಯಿ ಉಪಕಾರ ಮಾಡಿದಂತೆ ಯಾರಾದ್ರೂ ಹೇಳಿ ನೋಡೋಣ. ಒಂದು ರಿಕ್ಷಾ ಆಟೋ ಬಂದ್ರೆ, ಏ ಇಡೀ ಈತೆಯ ಎರಡು ರೂಪಾಯಿ ಬೇರೆ, ಎರಡು ರೂಪಾಯಿ, ನಾನು ಹತ್ತಿಪ್ಪತ್ತು ರೂಪಾಯಿ ಇವತ್ತಿಗೆ ನನ್ನ ಆಟೋದವರಲ್ಲಿ ಕೇಳಿ ಪತೊಂದು ಮಾರೆ ಇಪ್ಪಾಡು ಪಾಪದ ಆಯ್ತು ಇಪ್ಪಾಡು. ಹಾಗೆ ನಾನು ಒಂದು ದಿವಸ ಅವನ ಮನೆಗೆ ಹೋದೆ. ನಾನು ಎಲೆ ಅಡಿಕೆ ತಿನ್ನುವನು, ರೈತ ಒಬ್ಬ. ನಾನು ಎರಡು ಅಡಿಕೆಯನ್ನು ಸುಲಿದು ಪೀಸ್ ಮಾಡಿ ಇದು ತಿಂದೆ ಎಲೆ ಅಡಿಕೆ. ಅವನು ಹೇಳಿದ, ಬೇಬಿ ಪತ್ತು ರೂಪಾಯಿ ಪೌಂಡು ಗೊತ್ತಂಡತ್ತ ಅವನು.
ಹಾಗಾದ್ರೆ ಎಂತ ಲೆಕ್ಕಾಚಾರ ನೋಡಿ. ನಮ್ದು ಇಲ್ಲಿ ನೂರು ಹೋದ್ರು ಹೋಯ್ತು, ಇವನು ಹಿಂದೆ ಹೋಗಿ ಹೋದ್ರೆ ಊಟ ಸಹ ಇಲ್ಲ ಮಧ್ಯಾಹ್ನ, ನಾವು ಮನೆಗೆ ಬಂದು ಊಟ ಮಾಡ್ಬೇಕು. ಸೋಂಪ ಆಲಿಯಸ್ ಬಾಲಕೃಷ್ಣ ಗೌಡ, ಇವನ ಕಾಂಪೌಂಡ್ಗೆ ತಾಗಿ ಅವನ ಮನೆ ಇರೋದು. ಒಂದು ಐವತ್ತು ಸೆನ್ಸ್ ಎಪ್ಪತ್ತು ಸೆನ್ಸ್ ಜಾಗ ಉಂಟು. ಅದನ್ನು ಒಳಗೆ ಹಾಕ್ಲಿಕ್ಕೆ ಇವನು ಕೊಂದನ ಅಲ್ಲ ಮಗ ಕೊಂದನ ಗೊತ್ತಿಲ್ಲ. ಇವನು ಮರ ಕಡಿಯುವ ಟೈಮಲ್ಲಿ ಅಲ್ಲಿ ಒಂದು ಎಣೆ ಇತ್ತು, ಅದನ್ನು ಇವನು ಜೆ ಸಿ ಬಿಯಲ್ಲಿ ಅಗೆದು ಮಣ್ಣಾಕಿ ಮುಚ್ಚಿಬಿಟ್ಟ.
ಹ್ಮ್ ಹ್ಮ್
ಆ ಹೆಣದ ಕಿಸೆಯಲ್ಲಿ ತೊಟ್ಟೆಯಲ್ಲಿ ಸುತ್ತಿದ ಎರಡು ಸಾವಿರದ ಆರುನೂರು ಕಾಸಿತ್ತು. ಅದನ್ನು ಅದೇ ಗರಗಸ ಮರಗಡಿಯುವಂತಾನೆ ಅವನಿಗೆ ಬಾಡಿಗೆ ಕೊಟ್ಟಿದ್ದಾನೆ. ಇದನ್ನು ಸದಾ ಕರ್ತಿಯರ್ ಲಿಂಗಪ್ಪ ಶೆಟ್ಟರ ಮಗ ಕರ್ತಿಯರ್ ರಾಮಣ್ಣ ಶೆಟ್ಟಿ ಗುರಿಪಳ್ಳ ಅಂತ ಇಡೀ ಊರಲ್ಲಿ ಡಂಗುರ ಸಾರಿಸ್ತ, ಅಣ್ಣೆ ಇಂಚು ಮಾಡ್ತಿರು, ಅವಳು ಪುನಃ ಇತ್ತು ಇತ್ತು ಕಾಸಿತ್ತು, ಆ ಮಣ್ಣಿನೊಳಗೆ ಹಾಕಿದೆ ಎಲ್ಲ ಹೇಳಿದಾನೆ.
ಹ್ಮ್.
ಅವನನ್ನು ಎತ್ತಿ ಬೆಂಡೆತ್ತಲಿಲ್ಲ, ತನಿಖೆ ಮಾಡ್ಬೇಕಾದ ಅಗತ್ಯವಿಲ್ಲ, ಅವನ ಒಬ್ಬನನ್ನೇ ಇಟ್ಟಿದ್ರೆ ಆಯ್ತು, ಇವನು ಎಂತ ಎಲ್ಲ ಮಾಡಿದಾನೆ.
ಈ ಸೋಮನ ಮಕ್ಕಳು ಈ ಬಗ್ಗೆ ಏನಾದ್ರು ಪೊಲೀಸರಿಗೆ ದೂರು ಕೊಡ್ಲಿಲ್ಲ?
ಅದೇ ನಾನು ಹೇಳೋದು, ಅವರು ಇವನ ಮನೆಯಲ್ಲಿ ಇರೋದು, ಅವನು ಕುಡಿಯುವವ, ಅವನಿಗೆ ಕುಡಿಲಿಕ್ಕೆ ಕೊಡ್ತಾನೆ, ಖರ್ಚಿಗೆ ಕೊಡ್ತಾನೆ, ಮತ್ತೆ ಯಾಕೆ ಹೋಗುದು?
ಹ್ಮ್
ಅವನ ಮನೆಯನ್ನು ಅದು ಫೋಟೋ ಬೇಕಾದ್ರೆ ನಾನು ಕಳಿಸ್ತೀನಿ ನೋಡಿ. ಒಂದು ಟರ್ಪಲ್ ಹಾಕಿದೆ ಮಾಡು, ಇವತ್ತ ನಾಳೆ ಬಿದ್ದು ಸಾಯ್ಬೋದು ಅಲ್ಲಿ ಮಲಗಿದ್ರೆ,
ಹ್ಮ್ ಹಾಗಾಗಿ ಒಬ್ಬರನ್ನು ಕೊಂದಿದ್ದಾನ ಇಲ್ಲ ಅಂತ ಗೊತ್ತಿಲ್ಲ, ಆದ್ರೆ ಅಂತೂ ಒಬ್ಬನು ಊತ ಹಾಕಿದ್ದಾನೆ.
ಗೊತ್ತಿಲ್ಲ. ಅದು ಹಾ ಊತಾಗಿದೆ. ನಾನು ಸರ್ಕಲ್ ಇನ್ಸ್ಪೆಕ್ಟರ್ ಸಂದೇಶದಲ್ಲಿ ನಾನು ಹೇಳಿದ್ದೇನೆ, ಸರ್ ಈಗೀಗ ಊತ ಹಾಕ್ಲಿಕ್ಕೆ ಉಂಟ ನಾಯಿ ತರ ಅಂತ.
ಹ್ಮ್
ಏ ಇಲ್ಲ ಮಾರ್ರೆ, ಅದು ವೆಪನ್ ಇದು ಜಾಮೀನಿಲ್ಲ ಅದಕ್ಕೆ ಅಂತ ಹೇಳಿದ್ರು. ಹಾಗಾದ್ರೆ ಬನ್ನಿ ಸರ್ ಸ್ಪಾಟ್ ತೋರಿಸ್ತೇನೆ ಅಂತ ಹೇಳಿದ್ದೇನೆ.
ಹ್ಮ್
ನೋಡಿ ಅಲ್ಲಿ ಸತ್ತ ಒಂದು ಒಂದು ಕೋಲು ಉಂಟು, ಊರುಗೋಲು, ಚೀಲ ಉಂಟು, ಅಂಗಿ ಬಟ್ಟೆ ಎಲ್ಲ ಉಂಟು, ಚಪ್ಪಲಿ ಉಂಟು, ಒಂದು ವಿಷದ ಬಾಟ್ಲಿಯನ್ನು ಇಟ್ಟಿದ್ದಾರೆ.
ಹ್ಮ್
ಆ ಬಾಟ್ಲಿಯನ್ನು ನೋಡಿದ್ರೆ ನಾನು, ಅದೊಂದು ಕ್ರೀಮ್ ಹಚ್ಚುವಂಥದ್ದು, ಅದು ಕಾಸ್ಟ್ಲಿ ಇತ್ತು.
ಹ್ಮ್
ಅದು ಅವನ ಹೆಂಡತಿ ಹಚ್ಚುವ ಮಗಳ ಹಚ್ಚುವ ಕ್ರೀಮ್ ಅದನ್ನು ತಂದು ಇಟ್ಟಿದ್ದಾರೆ. ಅಲ್ಲಿ ಸ್ವಲ್ಪ ಆ ಇದನ್ನು ಇಟ್ಟಿದ್ದಾರೆ, ಮದ್ದು ಪ್ಯೂರೋಡನ್ ಎಲ್ಲ ಇಟ್ಟಿದ್ದಾರೆ.
ಹ್ಮ್ ಅದು ಸ್ವಲ್ಪ ಇನ್ಸ್ಪೆಕ್ಟರ್ ಸಂದೇಶ ತಾನೇ ತನಿಖೆ ಮಾಡಲಿಲ್ಲ.
ಫಸ್ಟಿಗೆ ಮಾಡೋಣ ಅಂತ ಹೇಳಿದ್ರು, ಬಂದ್ರು ಸ್ಪಾಟಿಗೆ.
ಹಾ ಹಾ
ನಾನು ಮತ್ತು ಪ್ರತಿಕೋಟಿನ ಅವರು ಸ್ಪಾಟಿಗೆ ಹೋಗಿ ನೋಡಿ, ಅದನ್ನು ಪೇಪರಲ್ಲಿ ಸಹ ಹಾಕಿದ್ದೇನೆ, ಜಯಕಿರಣ ಅದು ಇದು ಕರಾವಳಿಯಲ್ಲಿ ಎಲ್ಲದರಲ್ಲಿ ಬಂದಿದೆ ಫೋಟೋ ಸಮೇತ.
ಹ್ಮ್
ಫಸ್ಟಿಗೆ ಹೇಳಿದವರು ಮತ್ತೆ ನನ್ನನ್ನು ಐ ಬಿಯಲ್ಲಿ ಕರೆದು ಎಲ್ಲ ಭಾಸ್ಕರ ಬಿಡುವುದು ಬೇಡ ಅಂತ ಹೇಳಿದ್ರು.
ಹ್ಮ್
ಆ ಓಕೆ ಸರ್ ಅಂತ ಹೇಳಿದೆ, ಇದು ಒಳ್ಳೆ ಕೆಲಸ ಅಂತ. ಕೊನೆಗೆ ಅವರಿಗೆ ವಸಂತ ಬಂಗೇರದ್ದು ಫೋನ್ ಬಂತು, ಮಿಥುನ್ ರೈದು ಫೋನ್ ಬಂತು, ಡಿ ಕೆ ಶಿವಕುಮಾರದ್ದು ಫೋನ್ ಬಂತು. ನಾನು ಸದ್ಯ ಯಾವ್ದು ವಿಷಯದಲ್ಲಿ ಇಲ್ಲ ಅಂತ ಹೇಳಿ ಬಿಟ್ರು, ಕೈ ಚೆಲ್ಲಿ ಬಿಟ್ರು.
ಹಾಗಾದ್ರೆ ಒಂದು ಅಸಹಜ ಸಾವು ಇರ್ಲಿ, ಕೊಲೆ ಇರ್ಲಿ, ಅದನ್ನು ಮುಚ್ಚಿ ಹಾಕಿದ್ದಾರೆ.
ಹಾ ವ್ಯವಸ್ಥಿತ ಷಡ್ಯಂತ್ರ ಇದು. ಇವರು ಈಗ ಈಗ ಸೌಜನ್ಯನ ಬಗ್ಗೆ ಮಾತಾಡಿದಾರಲ್ಲ, ಇವರು ಕೊಂದು ಮುಗಿಸ್ಬೋದು ಯಾರನ್ನು? ಅದು ಸಹ ತನಿಖೆ ಆಗ್ಬೇಕಲ್ಲ. ದಾಖಲೆಯನ್ನು ತೆಗೆದವನೇ ನಾನು, ಅದು ಅದನ್ನು ನಾಗರಿಕದವರಿಗೆ ಟ್ರಸ್ಟ್ನವರಿಗೆ ಕೊಟ್ಟದ್ದು ಕೂಡ ನಾನೇ.
ಹ್ಮ್
ಅಲ್ಲಿ ಯಾರೋ ದಾರಿ ಹೋಗ ಆಕ್ಸಿಡೆಂಟ್ ಆಗಿ ಸತ್ತ, ಯಾವ್ದೋ ನೇತಾಕಿ ಸತ್ತ, ಯಾವ್ದೋ ಪಾಯ್ಸನ್ ಕುಡಿದು ಸತ್ತ, ಇದನ್ನೆಲ್ಲ ಅವರಿಗೆ ಎತ್ತಿ ಕಟ್ಟೋದಾ?
ಹಾಗಾದ್ರೆ ಇವೊಂದು ಎಂತ ಮನಸ್ಥಿತಿ?
ಈಗ ಧರ್ಮಸ್ಥಳ ಆಸುಪಾಸಿನಲ್ಲಿ ನಡೆದಂತಹ ಎಲ್ಲ ಅಸಹಜ ಸಾವು.
ಅದು ಧರ್ಮಸ್ಥಳ ಮಾತ್ರ ಅಲ್ಲ, ಅದರಲ್ಲಿ ಉಜಿರೆದ್ದು ಸಹ ಬಂದಿದೆ.
ಹ್ಮ್
ನನ್ನಲ್ಲಿ ಉಂಟು ಅದು ಎತ ಕಾಪಿ.
ಹ್ಮ್ ಉಜಿರೆದು ಬಂದಿದೆ, ಬೇರೆ ಬೇರೆ ಕಡೆಗಳದ್ದು ಬಂದಿದೆ.
ಅಲ್ಲ, ಈಗ ಅವನು ನಾಲ್ನೂರ ಅರವತ್ತು ಹೇಳ್ತಿದ್ದಾನಲ್ಲ, ಅದು ಉಜಿರೆ ಪ್ಲಸ್ ಧರ್ಮಸ್ಥಳ ಎರಡು ಗ್ರಾಮಗಳು.
ಹಾ. ಅದರ ಒಟ್ಟಿಗೆ ಬೆ- ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್.
ಹಾ ಹೌದೌದು, ಈಗ ಧರ್ಮಸ್ಥಳ ಸ್ಟೇಷನ್ ಆಗಿದೆ, ಆಗ ಬೆಳ್ತಂಗಡಿ ಇತ್ತು.
ಬೆಳ್ತಂಗಡಿ.
ಅದು ಮಾಹಿತಿ ಹಕ್ಕು ಪ್ರಕಾರವೇ ನಾವು ತೆಗೆದಿದ್ದು ರೆಕಾರ್ಡ್ಸ್.
ಹಾ.
ಅದು ನಿಜವಾಗಿ ಅವರದು ಎಂತ ಶೆಟ್ರು, ತಾರನಾಥ ಶೆಟ್ಟಿ ಅವರು ಹೈಕೋರ್ಟ್ ಅಲ್ಲಿ ವಕೀಲರು.
ಹ್ಮ್
ನಾನು ಸಹ ಎರಡು ಮೂರು ಹೋಗಿದ್ದೇನೆ, ನಮ್ಮ ಕೇಸ್ ಕೂಡ ಅವರಲ್ಲಿ ಇದೆ. ಅವರ ಜಾಗವನ್ನು ಇವನು ಯಾರದೋ ಮಾತು ಕೇಳಿ ಅದನ್ನು ನಾನೊಂದು ತಿಮರೋಡಿ ಕ್ಷೇತ್ರ ಕುಂಜರ್ಪ ಅಂತ ಮಾಡು ಅಂತ ಹೇಳಿ ಹೊರಟ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ದೇವರನ್ನು ಯಾರೋ ದೇವಸ್ಥಾನ ಮಾಡ್ಬೇಕಿತ್ತು, ಅವರಿಂದ ಸಾಧ್ಯ ಆಗ್ಲಿಲ್ಲ. ಇವನಂತ ಹುಚ್ಚ ಹೋಗಿ ಮಾಡಿದ್ರೆ ಅದು ಬಿಡ್ತದ? ಹೈಕೋರ್ಟ್ ಅಲ್ಲಿ ಸಾರಿ ಇದು ಮಾಡಿದ್ರು ಜಡ್ಜರು, ಇನ್ನೊಂದು ತೆಗೆದು ಒಳಗೆ ಹಾಕ್ತೇನೆ, ಮಂಗಳೂರು ಜೈಲಲ್ಲ ಪರಪ್ಪನ ಅಗ್ರಹಾರದಲ್ಲಿ ಪರ್ಮನೆಂಟ್ ಸೆಲ್ ಇಡ್ತೀನಿ, ಗೊತ್ತಾಯ್ತಲ್ಲ ಅಂತೇಳಿ, ಕೀಗೊಡವ್ರಿ ಅಂತೇಳಿ, ಅದಕ್ಕೆ ಬೇಲಿ ಹಾಕಿ ಅಂತ ಹೇಳಿದ್ರು.
ಹ್ಮ್
ಇನ್ನು ಅದು ಅದ್ರ ಒಳಗೆ ಹೋಗ್ಲಿಕ್ಕಿಲ್ಲ ಇನ್ನು. ಅದು ಕತೆ ಮುಗೀತು. ಅದು ಅದು ತಾರ್ಕಿಕ ಅಂತ ಆಗಿದೆ ಅದು.
ಆಗಿದೆ ಅಂತ ನಿಮ್ಮ ಅಭಿಪ್ರಾಯ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಹಣ ಮಾಡೋದು. ನನ್ಗೆ ಕೂಡ, ನನ್ಗೆ ಸಹ ಇಬ್ರು ಹೆಣ್ಮಕ್ಳೇ ಇರೋದು, ಸಣ್ಣ ಮಕ್ಕಳು.
ಹ್ಮ್
ನನ್ಗೀಗ ಐವತ್ತು ವರ್ಷ.
ಹ್ಮ್
ನಾನು ಸೌಜನ್ಯನ ತರ ನನ್ನ ಮಕ್ಳಿಗೆ ಆಗ್ಬಾರ್ದು. ಆ ಸಿಂಪತಿ, ಆ ಇದು ಅವಳ ಸಹೋದರಿ ಅಂತ ನನ್ನ ಭಾವನೆ ಯಾವಾಗಲೂ ಇದ್ದೇ ಇರುತ್ತೆ, ಅದಕ್ಕೆ ಬೆಂಬಲ ಕೂಡ ಇದೆ.
ಹ್ಮ್
ಆದ್ರೆ ಇದು ದಾರಿ ತಪ್ಪಿ ಹೋಗ್ತಿದೆ, ಯಾರ ಮೇಲೆ ಸೇಡು ತೀರಿಸಲಿಕ್ಕೆ ಇದನ್ನು ಬಳಸಿಕೊಳ್ತಿದ್ದಾರೆ. ಇಲ್ಲಿದ್ರೆ ಹೆಗ್ಡೆಯವರಂತ ದೇವ ಮನುಷ್ಯನನ್ನು ಇವನು ಎಂತ ಪಟ್ಟಿಗ ಬಾಯಿಗೆ ಬಂದ ನಿನ್ನೆಂತ ಕಾಮಂದ ಅಂತ ಕರೆದೆ. ಕಾಮಂದ ಇವನು ಮುಂಬೈಯಲ್ಲಿ ಎಲ್ಲ ವೇಷವಾಟಿಕೆ ಎಲ್ಲ ಮಾಡ್ತಿದ್ದಲ್ಲ, ಭಾಸ್ಕರ ಧರ್ಮಸ್ಥಳ ವೇಷವಾಟಿಕೆ ಮಾಡ್ತಿದ್ದ ಅಂತ ಹೇಳಿದ್ದ ಬೆಂಗಳೂರಲ್ಲಿ ಮೊಬೈಲ್ ಸರ್ವಿಸ್ ಉಂಟಂತ. ಇವನು ಹೋದಲ್ಲ ಅಲ್ಲಿ ಮಾನಸ ಭಟ್ರ ಕಾರ್ ಇಟ್ಕೊಂಡು, ಇವನು ಗಿರಾಕಿ ಯಾಕೆ ಯಾಕೆ ಓದದ್ದು, ಹೋಗಿ ಅವನನ್ನ ದೂರುದ. ಈಗ ಇವನೇ ಸುಬಗಣ ಕೇಳಿಬೇಕಾದ್ರೆ ಭಾಸ್ಕರ ಧರ್ಮಸ್ಥಳ ಅಲ್ಲಿ, ಇಲ್ಲದ್ರೆ ಅಲ್ಲಿ ಶ್ರೀನಿವಾಸ ಬೈಪಾಡಿತಾರೆ ಅಂತ ಉಜಿರೆಯಲ್ಲಿ ಅಂಗಡಿ ಉಂಟು, ಅವರಲ್ಲಿ ಕೇಳಿ. ಅವರ ಕಾರಲ್ಲಿ ಹೋದದ್ದು, ಮಾನಸ ಅಂತ ಕಾರ್ ಇತ್ತು ಅಂಬಾಸಿಡರ್.
ಯಾಕೆ ಬೆಂಗ್ ಬೆಂಗಳೂರಿಗೆ?
ಅದೇ ಅವರದು ಹೆಣ್ಮಕ್ಳಿದ್ದಾರಲ್ಲ, ಆಗ ಸರಿ ಇತ್ತು, ಆಗ ಇದು ಡ್ರಿಂಕ್ಸ್ ಎಲ್ಲ ಇತ್ತಲ್ಲ.
ಹ್ಮ್
ಈಗ ಕುಡಿತಾನೆ ಯಾರಿಗ್ ಗೊತ್ತು, ಕದ್ದು ಕುಡಿಬೋದು. ಕಬಾಬ್ ಎಲ್ಲ ತಂದು ಕೊಡ್ತಾನಂತೆ ಮಕ್ಳಿಗೆ ಅಂತ ಹೇಳುದು, ಅದನ್ನ ಕದ್ದು ಇವನೇ ತಿನ್ಬೇಕು. ಅಷ್ಟು ತಿಂದವ ಈಗ ಬಿಡ್ಬೋದ? ಶೂದ್ರ ಶೂದ್ರನೇ ಅಲ್ವಾ ಅವನು? ಬಂಟ ಏನ ಇರ್ಬೋದು, ಅವನು ಭಟ್ಟ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಮತ್ತೆ ಅವನಿಗೆ ಇದ್ರ ಮೊದ್ಲೊಂದು ಎಂಗೇಜ್ಮೆಂಟ್ ಆಯ್ತು ನಮ್ಮ ಕಾರ್ಕಳ ತಾಲೂಕಿನ ಜಾರ್ಕಳ ಎಂಬಲ್ಲಿ.
ಹ್ಮ್
ಅವಳು ಇನ್ನು ನಾನು ಸಹ ಹೋಗಿದ್ದೇನೆ, ಎಂಗೇಜ್ಮೆಂಟ್ ಆಯ್ತು, ತುಂಬಾ ಒಳ್ಳೆ ಹುಡುಗಿ. ಅವರ ಅಣ್ಣಂದಿರು ಇಬ್ರು ಮೂವರು ಜೈಲಲ್ಲಿ ಇದ್ರು. ಯಾರದು ಕಿಶನ್ ಹೆಗ್ಡೆ ಯಕ್ಷಗಾನ ಮೇಳದ ಅವ್ರ ಮರ್ಡರ್ ಕೇಸಲ್ಲಿ.
ಹ್ಮ್ ಹಾ ಹಾ, ತಮ್ಮನ ಮನೆ.
ಹಾ, ಅವ್ರದ್ದು ಪರಿಚಯ ಎಲ್ಲ ಉಂಟು, ಈಗ ತುಂಬಾ ಸಮಯ ಆಯ್ತು ನೋಡದೆ.
ಹ್ಮ್ ಹ್ಮ್
ಅವರೆಲ್ಲ ಭಾರಿ ಖುಷಿ ಆಯ್ತು, ಒಳ್ಳೆ ಹುಡುಗ ಅಂತೇಳಿ. ಮತ್ತೆ ಎಲ್ಲ ಜಾತಕ ಬಿಚ್ಚುವಾಗ ಇವನು ಇಂಥ ಪಟ್ಟಿಂಗ ಅಂತ ಗೊತ್ತಾಯ್ತು.
ಹ್ಮ್
ಕೊನೆಗೆ ಅವಳು ಬಾತ್ರೂಮ್ ಅಲ್ಲಿ ನೇಣು ನೇಣು ಹಾಕೊಂಡು ತೀರಿಕೊಂಡ್ರು.
ನಿಮಗೆ ಮಹೇಶ್ ಶೆಟ್ಟಿಗೆ ಎಂಗೇಜ್ಮೆಂಟ್ ಆದ ಹುಡುಗಿ.
ಹಾ, ಮತ್ತೆ ಕಡಬದಿಂದ ಜ ಕಡಬದಲ್ಲಿ ಮನೆ ಉಂಟು, ಜತ್ತಪ್ಪ ರೈ ಯಕ್ಷಗಾನ ಎಲ್ಲ ಮಾಡ್ತಿದ್ರು, ಈಗ ತೀರ್ಕೊಂಡ್ರು ಕೂಡ.
ಹ್ಮ್ ಹ್ಮ್
ಅವರ ಮಗಳು ಸರೋಜಿನಿ ಅಂತ, ಸರೋಜ, ಅವರನ್ನು ಮದುವೆಯಾಗಿ ಇಬ್ರು ಮಕ್ಕಳಿದ್ದಾರೆ, ಒಂದು ಹೆಣ್ಣು ಒಂದು ಗಂಡು, ಪ್ರಣಮ್ ಮತ್ತು ಪಂಚಮಿ ಅಂತ ಹೇಳಿ. ಮಗಳು ಎಲ್ ಎಲ್ ಬಿ ಮಾಡಿ ಈಗ ಸರ್ವಿಸ್ ಮಾಡ್ತಿದ್ದಾರೆ. ತಂದೆಯ ಕಾಲದಲ್ಲಿ ತಂದೆ ಏನ್ ಮಾಡಿದ್ರು, ಅವ್ರಿಗೆ ಹಾಸನದಲ್ಲಿ ಹೋಟೆಲ್ ಇತ್ತು.
ಹ್ಮ್
ಆಗ ಅವರು ಜಾಗ ಇದು ನಮ್ ನಂದು ದನಿಯರು ಇದ್ದಾರೆ, ಬಡೆಕೊಟ್ಟಿನವರು, ಮೂಡಣ್ಣಯ್ಯರು ಅಂತ, ಅವರ ಜಾಗ ಅದನ್ನು ಅವರ ತಂದೆ ಪರ್ಚೇಸ್ ಮಾಡಿದ್ರು.
ಹ್ಮ್
ಆ ಟೈಮಲ್ಲಿ ಪರ್ಚೇಸ್ ಮಾಡಿ ಅವರ ಹೆಸರಲ್ಲಿ ಮಾಡ್ಲಿಲ್ಲ, ಅದು ತಾಯಿ ಹೆಸರಲ್ಲಿ ಇರ್ಲಿ ಅಂತ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗೆ ಮಾಡಿದ್ರಿಂದ ಅದೆಲ್ಲ ಮಕ್ಕಳಿಗೆಲ್ಲ ಪಾಲು ಕೊಡ್ಬೇಕಾಯ್ತು, ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆಲ್ಲ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಹಾಗೆ ಇವರಿಗೆ ಒಂದು ಮೂರುವರೆ ನಾಲ್ಕು ಎಕರೆನ ಸಿಕ್ಕಿದೆ.
ಹ್ಮ್ ಅಷ್ಟೇ, ಮೂರುವರೆ ನಾಲ್ಕು ಎಕರೆ ಇದೆ.
ಮಕ್ಕ ಮತ್ತೊಂದು ಅಕ್ರಮ ಸಕ್ರಮದಲ್ಲಿ ನಾಲ್ಕು ಎಕರೆ ಎಷ್ಟಾಗಿದೆ. ಮತ್ತೆ ತಂದೆದ್ದೊಂದು ದರ್ಖಾಸ್ತಿತ್ತು, ಅದನ್ನು ಮೂರು ಲಕ್ಷಕ್ಕೆ ಪಡ್ಕೊಂಡ. ಟೋಟಲ್ ಒಂದು ಆರು ಏಳು ಎಕರೆ ಆಗ್ಬೋದು.
ಅದು ಎಲ್ಲ ಕೃಷಿ ಭೂಮಿಯೇ ಅಲ್ಲ, ಗುಡ್ಡೆ ಗಿಡ್ಡೆ ಎಲ್ಲ ಸೇರಿ?
ಗುಡ್ಡೆಯಲ್ಲಿ ರಬ್ಬರ್ ಹಾಕಿದ್ದಾನೆ, ತೆಂಗಿನ ಗಿಡ ಹಾಕಿದ್ದಾನೆ, ಅಡಿಕೆ ಗಿಡ.
ಅದು ಕೃಷಿ ಆದಾಯವೂ ಇದೆ.
ಹಾ, ಕೃಷಿ ಅದೇ ಇದೆ. ಅವರ ತಮ್ಮ ಇದ್ದಾರೆ, ಅವ್ರದ್ದು ಅವ್ರದ್ದೊಂದು ಲಪಡ ಮಾಡಿದ ಇವನೇ, ಬೇಕಂತಲೇ ಮಾಡಿದ.
ಹ್ಮ್
ನಿನ್ನ ಹೆಂಡತಿ ಅವರೊಟ್ಟಿಗೆ ಮಲಗಿದಾಳೆ, ಇವಳೊಟ್ಟಿಗೆ ಅಂತ ಡೈವರ್ಸ್ ಕೇಸ್ ಸಹ ಕೊಟ್ಟ ಭಾಸ್ಕರ್ ಬಳ್ಳಾರಲ್ಲಿ.
ಹ್ಮ್
ಈಗ ಅವನು ಮತ್ತೆ ಫಾರಿನ್ಗೆ ಹೋದ ತಲೆ ಬಿಸಿಯಲ್ಲಿ.
ಹ್ಮ್
ಹೋಗುವಾಗ ಅವನದ್ದು ತೋಟ ಒಳ್ಳೆ ಅಡಿಕೆ ಆಗೋ ತೋಟ ಇತ್ತು, ಫಸಲು ಬರುವಂಥದ್ದು. ಅದನ್ನು ಇವನು ನಾನು ನೋಡ್ಕೊಳ್ತೇನೆ ಅಂತ ಹತ್ತು ವರ್ಷ ಇವನೇ ನೋಡ್ಕೊಂಡ, ಒಂದು ವಯಸ್ಸು ಕೊಟ್ಟಿಲ್ಲ. ಮತ್ತೆ ಅವನಿಗೆ ಈಗ ಜ್ಞಾನೋದಯ ಆಗಿದೆ ತಮ್ಮನಿಗೆ. ಈಗ ಮತ್ತೆ ಡೈವರ್ಸ್ ಕೇಸ್ ವಾಪಸ್ ತಗೊಂಡು ಹೆಂಡತಿ ಮಕ್ಕಳು ಒಟ್ಟಿಗೆ ಇದ್ದಾರೆ.
ಅಂದ್ರೆ ಇದು ಕೇವಲ ಸಮಾಜಕ್ಕೆ ಮಾತ್ರ ಅಲ್ಲ, ಮನೆಗೂ
<laughs> ಮನೆಗೂ ಮಾರಿ ಅವನು, ಮನೆಗೂ ಮಾರಿ.
ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂತ ಇದು ಇದು ಎರಡು ಕಡೆಗೂ ಮಾರಿ.
ಅದೇ ಅದೇ ಹಾ, ಇದು ಇದ್ರೆ ಬರ್ಕಾದಿಲ್ಲ ನಮ್ಮೂರಿಗೆ. ಈಗ ಇಲ್ಲದಿದ್ರೆ ಈ ಟೈಮಲ್ಲಿ ಮಳೆ ಎಲ್ಲ ಚೆನ್ನಾಗಿ ಬರ್ತಿತ್ತು, ಬೆಳೆ ಎಲ್ಲ ಚೆನ್ನಾಗಿ ಆಗ್ತಿತ್ತು. ಇವನಂತ ಮಾರಿಗಳಿದ್ರಿಂದ ಮಳೆ ಸಹ ಬರುದಿಲ್ಲ ನೋಡಿ, ಸೆಕೆ ಹೇಗೆ ಉಂಟು. ಹಣ ಮಾಡ್ಲಿಕ್ಕೆ ಅವನು ಎಲ್ಲಿ ಬೇಕಾದ್ರೂ ಕರೀಲಿ, ಪ್ರಮಾಣ ಮಾಡ್ತೀನಿ, ಯಾವ ದೇವಸ್ಥಾನ ದೈವಸ್ಥಾನದಲ್ಲಿ ಕರೀಲಿ, ಇಲ್ಲ ಅಂತ ಹೇಳಿದ್ರೆ ನಾನು ಚಪ್ಪಲಿಯಲ್ಲಿ ಬಡೀರಿ, ಅಷ್ಟು ಗ್ಯಾರಂಟಿ ಹೇಳ್ತೇನೆ ನಾನು.
ಹಾ, ಅಷ್ಟಕ್ಕೆ
ಬೇಕಾದ್ರೆ ನನ್ನ ಹೆಂಡತಿಯನ್ನು ಕರ್ಕೊಂಡು ಬರ್ತೀನಿ, ಮಕ್ಕಳನ್ನು ಕರ್ಕೊಂಡು ಬರ್ತೀನಿ, ಅವ್ರಿಗೆ ಗೊತ್ತುಂಟಲ್ಲ. ನನ್ನ ಹೆಂಡತಿ ಹೇಳಿ ಧೈರ್ಯ ಇದ್ರೆ ನನ್ನ ಮನೆಗೆ ಬರ್ರಿ ಅಂಗಳಕ್ಕೆ, ನಾನು ಕತ್ತಿಯಲ್ಲಿ ಕಡಿತೇನೆ ಅಂತ. ಅವನು ಹೇಳ್ತಾನಂತೆ, ಆ ಬೇಬೇಂಡಲ್ಲ ಅವನ ಬುಡದಿ ಭಾರಿ ಜೋರು ಮಾರ್ರೆ, ಅಷ್ಟು ಹೆದರಿಕೆ ಉಂಟು ಇವನಿಗೆ. ಮತ್ತೆ ನಾವು ಮೈಕ ಸಿಕ್ಕಿದೆ ಅಂತ ಬೊಗಳೋದಾ? ಇದು ಡಾಕ್ಯುಮೆಂಟ್ಸ್ ಕೊಡ್ಲಿ ಅಲ್ಲ, ಅವರೇ ಮಾಡಿದ್ದಂತ. ಯಾವತ್ತು ನಾನು ಎಂತೂ ಇಂದಲ್ಲ ನಾಳೆ ಸಾಯುವ ಇಲ್ಲ, ಅವನು ಕೊಲ್ಬೋದು, ಆದ್ರೂ ಸಾಯೋ ತನಕ ಮಾತ್ರ ನಾನು ಬಿಡುದಿಲ್ಲ ಬಿಡುದಿಲ್ಲ. ನನ್ನನ್ನು ಒಂದು ದಿವಸ ಎಂಟು ಗಂಟೆ ರಾತ್ರಿಗೆ ಪೊಲೀಸ್ ಸೆಟ್ ಮಾಡಿ ಲಾಕಪ್ಪಲ್ಲಿ ಕೂರಿಸ, ಮರು ದಿವಸ ಎಂಟು ಗಂಟೆ ತನಕ. ನಾನೇನ್ ಮಾಡಿದ ತಪ್ಪು? ಈ ಸಂದೇಶ ಇದ್ದಾನಲ್ಲ ಸರ್ಕಲ್, ಅವನು ಅಣ್ಣ ತಿನ್ನೋದ ಅಣ್ಣ ತಿನ್ನೋದ, ಅದು ಬಿಡುದಿಲ್ಲ. ಇನ್ನು ಇದು ಸ್ಟಾರ್ಟ್ ಮಾತ್ರ.
ಅಡೆದ ತಾಯಿಯ ಗರ್ಭವ ಬಗೆಯುವುದೇ ನೀಚವರು, ನನ್ನವರು ನಿನ್ನವರು ಯಾರಾದರೇನು ಅಂತ ಉಂಟು. ಅದನ್ನು ನಾನು ಬಿಡುವುದಿಲ್ಲ. ನೂರು ವರ್ಷ ಬದುಕುವುದಕ್ಕಿಂತ ಮೂರು ದಿನ ಹುಲಿಯಾಗಿ ಬದುಕು, ಇಲಿಯಾಗಿ ಬದುಕಬೇಡ ಅಂತ ಇವರು ಹೇಳಿದ್ದಾರೆ ವಿವೇಕಾನಂದರು. ಹಾಗೆ ಬದುಕಬೇಕು. ನಾವೇನು ಪಾಕಿಸ್ತಾನದಲ್ಲಿ ಇರುವುದ? ನಮ್ಮ ಹುಟ್ಟೂರಲ್ಲಿ ನಮಗೆ ಬದುಕಲಿಕ್ಕೆ ಆಗುದಿಲ್ಲ.